DK Shivakumar ಎಲ್ಲ ಒಂದ್ ಕಡೆ ಮಂತ್ರಾಕ್ಷ ಅಂದ್ರೆ ನಾವು ಕೂಡ ಅನ್ನಭಾಗ್ಯ ಅಕ್ಕಿನೇ ಮಂತ್ರಾಕ್ಷ
ಅವ್ರು ಕೊಡೋದು ಅನ್ನದ ಭಾಗ್ಯದಲ್ಲೇ ಮಾಡ್ತಾ ಇದ್ದಾರೆ ಸರ್ ಮಂತ್ರಾಕ್ಷತೆ.
ಅವರು ಮೊದಲನೇದಾಗಿ ಒಂದು ಅರ್ಥ ಮಾಡ್ಕೋಬೇಕು, DK Shivakumar ಅವರು 5 ಕೆಜಿ ಅಕ್ಕಿನಲ್ಲಿ ಮೋದಿಯವರ ಹೆಸರು ಬರೆದಿದೆ. ಎಷ್ಟು?
5 ಕೆಜಿ
5 ಕೆಜಿ ಅಕ್ಕಿ ಕೊಡ್ತಾರಲ್ಲ, ಆ ಒಂದೊಂದು ಅಕ್ಕಿ ಅಗಳ ಮೇಲೂ ಮೋದಿ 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 ಅಂತ ಬರ್ದೈತೆ. ಆ ಅಕ್ಕಿನ ನಾವು ಕೊಡ್ತಾ ಇರೋದು, ಅವ್ರ ಅಕ್ಕಿ ನಾವು ಮುಟ್ಟಿಲ್ಲ. ಅವ್ರ ಅಕ್ಕಿ ಅವ್ರಿಗೆ ಇಲ್ಲ, ಅವ್ರಿಗೆ ಸಾಲ್ತಾ ಇಲ್ಲ.
ದುಡ್ಡು ಕೊಡ್ತಾರೆ.
ದುಡ್ಡು ಕೊಟ್ಟು ಅವ್ರ ಅಕ್ಕಿ ಎಲ್ಲೈತಪ್ಪ ಹೇಳ್ರಿ ನೀವು ನೋಡೋಣ. ಅವ್ರ ಅಕ್ಕಿ ಎಲ್ಲಿದೆ ಹೇಳ್ರಿ. ಅವ್ರ ಅಕ್ಕಿ ಇಲ್ಲದೆ ಇರೋದಕ್ಕೆ ತಾನೇ ದುಡ್ಡು ಕೊಡ್ತಾ ಇರೋದು. ಅಕ್ಕಿ ಬೇಕು ಅಂತ ತಾನೇ ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಬೇಡ್ತಾ ಇರೋದು. ಅದಕ್ಕೆ ಈಗೇನೋ 170 ರೂಪಾಯಿ ಅದು ಇದು ಕೊಟ್ಕೊಂಡು ಕಾಲ ಕಳೀತಾವ್ರೆ. ಅವ್ರ ಹತ್ರ ಅಕ್ಕಿ ಎಲ್ಲೈತೆ? ಕೊಡ್ತಾ ಇರೋ ಅಕ್ಕಿ ಅವ್ರು ಹೇಳಿರೋದು ಕರೆಕ್ಟಾಗಿದೆ. ಆ ಒಂದು ಅಗಳ ಮೇಲೂ ಒಂದೊಂದು ಅಕ್ಕಿ ಕಾಳು ಮೇಲೂ ನರೇಂದ್ರ ಮೋದಿ ನರೇಂದ್ರ ಮೋದಿ ಹಿಂದುತ್ವ ಶ್ರೀರಾಮ ರಾಮ ಅಂತ ಹೇಳ್ತಾನೆ ಇದೆ. ಅದನ್ನ ಕೊಡ್ತಾ ಇರೋದು ಕರೆಕ್ಟಾಗಿದೆ.
DK Shivakumar ಎಲ್ಲ ಒಂದ್ ಕಡೆ ಮಂತ್ರಾಕ್ಷ ಅಂದ್ರೆ ನಾವು ಕೂಡ ಅನ್ನಭಾಗ್ಯ ಅಕ್ಕಿನೇ ಮಂತ್ರಾಕ್ಷ.
ವಿನೇಶ್ ಕುಮಾರ್ ಸೌತೆಕಾಯಿ ಕೃಷಿ ಮಾಡಿ 1 ಎಕರೆಯಲ್ಲಿ ವರ್ಷಕ್ಕೆ 25 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅವ್ರು ಕೊಡೋದು ಅನ್ನದ ಭಾಗ್ಯದಲ್ಲೇ ಮಾಡ್ತಾ ಇದ್ದಾರೆ ಸರ್ ಮಂತ್ರಾಕ್ಷತೆ.
ಅವರು ಮೊದಲನೇದಾಗಿ ಒಂದು ಅರ್ಥ ಮಾಡ್ಕೋಬೇಕು, DK Shivakumar ಅವರು 5 ಕೆಜಿ ಅಕ್ಕಿನಲ್ಲಿ ಮೋದಿಯವರ ಹೆಸರು ಬರೆದಿದೆ. ಎಷ್ಟು?
5 ಕೆಜಿ
5 ಕೆಜಿ ಅಕ್ಕಿ ಕೊಡ್ತಾರಲ್ಲ, ಆ ಒಂದೊಂದು ಅಕ್ಕಿ ಅಗಳ ಮೇಲೂ ಮೋದಿ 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 ಅಂತ ಬರ್ದೈತೆ. ಆ ಅಕ್ಕಿನ ನಾವು ಕೊಡ್ತಾ ಇರೋದು, ಅವ್ರ ಅಕ್ಕಿ ನಾವು ಮುಟ್ಟಿಲ್ಲ. ಅವ್ರ ಅಕ್ಕಿ ಅವ್ರಿಗೆ ಇಲ್ಲ, ಅವ್ರಿಗೆ ಸಾಲ್ತಾ ಇಲ್ಲ.
ದುಡ್ಡು ಕೊಡ್ತಾರೆ.
ದುಡ್ಡು ಕೊಟ್ಟು ಅವ್ರ ಅಕ್ಕಿ ಎಲ್ಲೈತಪ್ಪ ಹೇಳ್ರಿ ನೀವು ನೋಡೋಣ. ಅವ್ರ ಅಕ್ಕಿ ಎಲ್ಲಿದೆ ಹೇಳ್ರಿ. ಅವ್ರ ಅಕ್ಕಿ ಇಲ್ಲದೆ ಇರೋದಕ್ಕೆ ತಾನೇ ದುಡ್ಡು ಕೊಡ್ತಾ ಇರೋದು. ಅಕ್ಕಿ ಬೇಕು ಅಂತ ತಾನೇ ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಬೇಡ್ತಾ ಇರೋದು. ಅದಕ್ಕೆ ಈಗೇನೋ 170 ರೂಪಾಯಿ ಅದು ಇದು ಕೊಟ್ಕೊಂಡು ಕಾಲ ಕಳೀತಾವ್ರೆ. ಅವ್ರ ಹತ್ರ ಅಕ್ಕಿ ಎಲ್ಲೈತೆ? ಕೊಡ್ತಾ ಇರೋ ಅಕ್ಕಿ ಅವ್ರು ಹೇಳಿರೋದು ಕರೆಕ್ಟಾಗಿದೆ. ಆ ಒಂದು ಅಗಳ ಮೇಲೂ ಒಂದೊಂದು ಅಕ್ಕಿ ಕಾಳು ಮೇಲೂ ನರೇಂದ್ರ ಮೋದಿ ನರೇಂದ್ರ ಮೋದಿ ಹಿಂದುತ್ವ ಶ್ರೀರಾಮ ರಾಮ ಅಂತ ಹೇಳ್ತಾನೆ ಇದೆ. ಅದನ್ನ ಕೊಡ್ತಾ ಇರೋದು ಕರೆಕ್ಟಾಗಿದೆ.